ಅಪಘಾತ ಮಾಡಿ ಗಾಯಗೊಂಡವರ ಮೇಲೆ ದೂರು ದಾಖಲಿಸಿದ ನಿವೃತ್ತ ತಹಶೀಲ್ದಾರ್. ರಕ್ತದ ಮಡುವಿನಲ್ಲಿ ಬಿದ್ದಿದ್ರು ಆಸ್ಪತ್ರೆಗೆ ದಾಖಲಿಸಿದ ನಿವೃತ್ತ ಅಧಿಕಾರಿ. ಕಾರು ಮತ್ತು ದ್ವಿಚಕ್ರ ವಾಹನ ನಡುವೆ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರಿಗೆ ಗಂಭೀರ ಗಾಯಗೊಂಡಿದ್ದು, ಅಪಘಾತ ಮಾಡಿ ಗಾಯಗೊಂಡವರ ಮೇಲೆ ದೂರು ದಾಖಲಿಸಿದ ಅಧಿಕಾರ ದರ್ಪ ಘಟನೆಯೊಂದು ಚಿಂತಾಮಣಿ ತಾಲೂಕಿನಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಚಿಕ್ಕಕೊಂಡ್ರಹಳ್ಳಿ ಗ್ರಾಮದ ಪ್ರಕಾಶ್ ಮತ್ತು ಬೀರಮ್ಮ ದಂಪತಿಗಳು ಶ್ರೀನಿವಾಸಪುರ ಪಟ್ಟಣಕ್ಕೆ ಹೋಗಿ ಚಿಂತಾಮಣಿ ನಗರಕ್ಕೆ ಬರುವ ವೇಳೆ ಕಡಪ ಹೈವೇ ಬಳಿ ಮಾಜಿ ತಹಶೀಲ್ದಾರ್ ಕಾರು ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ನಡೆದಿದ್ದು, ಘಟನೆಯಲ್ಲಿ ಟಿವಿಎಸ್ ಬೈಕ್ನಲ್ಲಿ ಬರ್ತಿದ್ದ ಪತಿ ಪತ್ನಿಗೆ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆದರೆ ಮಾಜಿ ತಹಶೀಲ್ದಾರ್ ಪೊಲೀಸ್ ವಾಹನವನ್ನು ಕರೆಸಿಕೊಂಡು ಜೀಪ್ನಲ್ಲಿ ಮನೆಗೆ ಹೋಗಿ ನಂತರ ಪೊಲೀಸ್ ಠಾಣೆಯಲ್ಲಿ ದಂಪತಿಗಳ ಮೇಲೆ ದೂರು ದಾಖಲಿಸಿದ್ದಾರೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ದಂಪತಿಗಳನ್ನು ಆಸ್ಪತ್ರೆಗೂ ದಾಖಲಿಸದೆ ಅಲ್ಲಿಯೇ ಬಿಟ್ಟು ಅಧಿಕಾರಿಗಳು ಅಧಿಕಾರಿಗಳು ದರ್ಪ ತೋರಿದ್ದಾರೆ. ಇನ್ನು ಘಟನೆ ನಡೆದ ನಂತರ ಸ್ಥಳೀಯರ ಸಹಾಯದಿಂದ ಆಸ್ಪತ್ರೆಗೆ ದಾಖಲಾದರೂ ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸುವಲ್ಲಿಯೂ ವಿಫಲರಾಗಿದ್ದಾರೆ. ಸದ್ಯ ಇದರಿಂದ ಕೋಪಗೊಂಡ ಪ್ರಕಾಶ್ ಮತ್ತು ಬೀರಮ್ಮ ಅವರ ಕುಟುಂಬಸ್ಥರು ಪೊಲೀಸರಿಗೆ ಹಾಗೂ ಮಾಜಿ ತಹಶೀಲ್ದಾರ್ಗೆ ಹಿಡಿಶಾಪ ಹಾಕಿದ್ದಾರೆ. ಇನ್ನು ಘಟನೆಯ ಬಗ್ಗೆ ಸ್ಥಳೀಯ ಪತ್ರಕರ್ತರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ವಿವರಿಸಿದ ನಂತರ ಸ್ಥಳೀಯ ಪೊಲೀಸರು ಆಸ್ಪತ್ರೆಗೆ ಬಂದು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಯಾರೂ ನಮ್ಮನ್ನು ನೋಡಿದವ್ರಿಲ್ಲ. ಆಮೇಲೆ ನಮ್ಮ ಊರಿಗೆ ಫೋನ್ ಮಾಡೋದನ್ನು ಅವರು ಬಂದು ನಮ್ಮನ್ನು ಕರ್ಕೊಂಬಂದು ನಮ್ಮನ್ನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ ಹೊರ್ತು ಅಲ್ಲಿ ಕ ಅವ್ರ ಬಂದು ಪೊಲೀಸರು ಅವ್ರನ್ನ ತಕೊಂಡೋಗಿ ಡ್ರಾಪ್ ಮಾಡಿದ್ದಾರಂತೆ. ಯಾರು ಎಕ್ಸ್ ತಹಸೀಲ್ದಾರ್ ಅಂತ ಅವರು ಅವ್ರನ್ನ ಸ್ತ ಇದು ಮಾಡಿದ್ದಾರೆ ಹೊರ್ತು ಇಲ್ಲಿ ಯಾರೂ ಬಂದಿರಲಿಲ್ಲ. ನಾವೇ ಬಂದು ನಮ್ಮ ಬಂದು ಇದು ಊರಿನಿಂದ ನಮ್ಮ ನೆಂಟರು ಬಂದು ಅಣ್ಣ ತಮ್ಮಂದಿರು ಅವ್ರು ಕರ್ಕೊಂಬಂದು ಸೇರಿಸಿರೋದಷ್ಟೇ. ಇಲ್ಲಿ ಯಾರೇ ಆಗಲಿ ಬಂದಿರಲಿಲ್ಲ. ನಾನು ದುರ್ಕೊಂಡ್ರಳ್ಳಿಯಿಂದ ಶ್ರೀನಿವಾಸಪುರಕ್ಕೆ ಹೋಗಿದ್ದೆ. ಹೋಗಿ ಬರೋ ಹೊತ್ನಾಗ ಸಾಯಂಕಾಲ ಐದು ಗಂಟೆನೊಳಗೆ ಅತಿ ವೇಗವಾಗಿ ಬರ್ತಾಯಿತ್ತು ಗಾಡಿ. ಅದನ್ನು ನೋಡಿ ನಾನು ಎಡಗಡೆ ನಿಲ್ಲಿಸಿದ್ದೆ. ನಿಲ್ಲಿಸಿದ್ದಿದ್ದು ಗಾಡಿಗೆ ಬಂದು ಗುದ್ಕೊಂಡು ಹೋಗಿರೋದು. ಗುದ್ದುಬಿಟ್ಟು ಸೈಡ್ಗೆ ಹೋಗಿದ್ದೆ ನಾನು. ಹೋದ್ಬಿಟ್ಟು ಮಾನವೀಯತೆ ಅನ್ನೋದು ನೋಡಿದ್ರೇ ನಾನು ವಿಚಾರಿಸಲೂ ಇಲ್ಲ, ಏನೂ ಇಲ್ಲ. ನಾವು ಸುಮಾರು ಅರ್ಧ ಗಂಟೆ ವೆಯ್ಟ್ ಮಾಡಿದ್ವಿ, ಯಾರೂ ನಮ್ಮನ್ನು ನೋಡಿದವ್ರಿಲ್ಲ. ಆಮೇಲೆ ನಮ್ಮ ಊರಿಗೆ ಫೋನ್ ಮಾಡೋದನ್ನು ಅವರು ಬಂದು ನಮ್ಮನ್ನು ಕರ್ಕೊಂಬಂದು ನಮ್ಮನ್ನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ ಹೊರ್ತು ಅಲ್ಲಿ ಕ ಅವ್ರ ಬಂದು ಪೊಲೀಸರು ಅವ್ರನ್ನ ತಕೊಂಡೋಗಿ ಡ್ರಾಪ್ ಮಾಡಿದ್ದಾರಂತೆ. ಯಾರು ಎಕ್ಸ್ ತಹಸೀಲ್ದಾರ್ ಅಂತ ಅವರು ಅವ್ರನ್ನ ಸ್ತ ಇದು ಮಾಡಿದ್ದಾರೆ ಹೊರ್ತು ಇಲ್ಲಿ ಯಾರೂ ಬಂದಿರಲಿಲ್ಲ. ನಾವೇ ಬಂದು ನಮ್ಮ ಬಂದು ಇದು ಊರಿನಿಂದ ನಮ್ಮ ನೆಂಟರು ಬಂದು ಅಣ್ಣ ತಮ್ಮಂದಿರು ಅವ್ರು ಕರ್ಕೊಂಬಂದು ಸೇರಿಸಿರೋದಷ್ಟೇ. ಇಲ್ಲಿ ಯಾರೇ ಆಗಲಿ ಬಂದಿರಲಿಲ್ಲ.
ನಮ್ಮ ಚಿಕ್ಕಂಡ್ರಲ್ಲಿ ಇವರು ಹಿಂಗಾಗಿದೆ ಅಂತ ಫೋನ್ ಮಾಡಿದರು, ಆಕ್ಸಿಡೆಂಟ್ ಆಗಿದೆ ಬಾ ಅಂತ. ಹೋಯ್ತು ಅಲ್ಲಿಗೆ. ಹೋಗೋ ಬಟ್ಕಿ ಇವರಿಬ್ಬರು ಅಲ್ಲೇ ಕುತ್ಕೊಂಡಿದ್ರು, ಅವ್ರೇನೋ ಮಾತಾಡ್ಕೊತ ಇದ್ರು. ಇವರಿಬ್ಬರನ್ನ ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಇಲ್ಲಿ ಸೇರಿಸ್ಬಿಟ್ಟು, ಆಮೇಲೆ ಇಲ್ಲಿ ಸೇರಿಸ್ಬಿಟ್ಟು ಅಲ್ಲಿಗೆ ಹೋದ್ರೆ ಅಲ್ಲಿ ಅವ್ರು ಪೊಲೀಸರೆಲ್ಲ ಬಂದು ಎಲ್ಲ ಎನ್ಕ್ವೈರಿ ಮಾಡ್ತಾಯಿದ್ರು. ಅವ್ರದ್ದೇ ತಪ್ಪಂತ ಅವರು ಅವ್ರು ಮಾತಾಡ್ತಾಯಿದ್ರು. ಇಷ್ಟು ನಡೀತಾ ಆಮೇಲೆ ನಾವು ಬಂದ್ಬಿಟ್ರಿ. ಕಾರನ್ನು ಅವರು ಜೀಪ್ ಹಾಕಿ ಕಿತ್ಕೊಂಬಂದರು. ಪೊಲೀಸ್ ಸ್ಟೇಷನ್ ನಾವಿಲ್ಲಿ ಹಾಸ್ಪಿಟ್ಲಿಗೆ ಬಂದ್ಬಿಟ್ರಿ. ಅಷ್ಟೇ.
ಯಾವುದ್ರಲ್ಲಿ ಹಾಸ್ಪಿಟ್ಲಿಗೆ ತಗೊಂಡು ಬಂದ್ರಿ ನೀವು ಅವ್ರಿಗೆ?
ಆಟೋ
ಆಟೋದಲ್ಲಿ.
ಊರ್ಗವರು, ನಾವು ಈ ಕಡೆ ಬಂದ್ಬಿಟ್ವಿ.
ಯಾವ ಕಾರು ಅಂತ?
ಕಾರ್ ನೋಡಿಲ್ಲ ಸರ್ ನಾವು. ಪೊಲೀಸರು ಅದು ಭಾಳ ಬಿಡ್ಸ್ಕೊಂಡು.
ಪ್ರೈವೇಟ್ ಕಾರಲ್ಲಿ ಹೋದದ್ದು ಅದು.